ಪ್ರಿಯ ಸ್ನೇಹಿತರೆ, ಇಂದು ನಾವು ಗಾಂಧಿ ಜಯಂತಿಯ ಭಾಷಣವನ್ನು ಶಿಕ್ಷಕರಿಗಾಗಿ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೀವಿ. ಬನ್ನಿ ಶುರು ಮಾಡೋಣ. ಎಲ್ಲರಿಗೂ ಶುಭೋದಯ. ಗೌರವಾನ್ವಿತ ಶಿಕ್ಷಕರೇ, ಪ್ರಾಂಶುಪಾಲರೇ, ಗೌರವಾನ್ವಿತ ಅತಿಥಿಗಳೇ ಮತ್ತು ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದು ನಾವು ಗಾಂಧಿ ಜಯಂತಿಯನ್ನು ಆಚರಿಸಲು ಸೇರಿದ್ದೇವೆ. ಇದು ನಮ್ಮ ಹೃದಯದಲ್ಲಿ ಮತ್ತು ಭಾರತದ ಇತಿಹಾಸದಲ್ಲಿ ಆಳವಾದ ಮಹತ್ವವನ್ನು ಹೊಂದಿದೆ. ಈ ದಿನದಂದು ಅಹಿಂಸೆ, ಸತ್ಯ ಮತ್ತು ಅಚಲ ಸಂಕಲ್ಪದ ಮೂಲಕ ನಮ್ಮ ದೇಶವನ್ನು ಸ್ವಾತಂತ್ರ್ಯದತ್ತ ಮುನ್ನಡೆಸಿದ ಮಹಾನ್ ಚೇತನ ಮಹಾತ್ಮ ಗಾಂಧಿ ಅವರಿಗೆ ನಾವು ನಮನ ಸಲ್ಲಿಸುತ್ತೇವೆ. ಶಾಂತಿ, ನ್ಯಾಯ ಮತ್ತು ಸಮಾನತೆಯ ನಿರಂತರ ಮೌಲ್ಯಗಳಿಗೆ ಗಾಂಧಿಯವರ ಜೀವನ ಸಾಕ್ಷಿಯಾಗಿದೆ. ಸತ್ಯಕ್ಕೆ ಅವರ ಅಚಲವಾದ ಬದ್ಧತೆ ಸಾಮಾನ್ಯವಾಗಿ ಸತ್ಯಾಗ್ರಹ ಎಂದು ಕರೆಯಲಾಗುತ್ತದೆ. ಸ್ವಾತಂತ್ರ್ಯಕ್ಕಾಗಿ ಹೋರಾಟದಲ್ಲಿ ಸೇರಲು ಲಕ್ಷಾಂತರ ಜನರನ್ನು ಪ್ರೇರೇಪಿಸಿತು. ಶಾಂತಿಯುತವಾದ ಪ್ರತಿರೋಧವು ಸ್ಮಾರಕ ಬದಲಾವಣೆಯನ್ನು ತರಬಹುದು ಮತ್ತು ಪ್ರಬಲ ಸಾಮ್ರಾಜ್ಯಗಳನ್ನು ಸಹ ನೈತಿಕ ಶಕ್ತಿಯ ಮೂಲಕ ಸೋಲಿಸಬಹುದು ಎಂದು ಅವರು ಪ್ರದರ್ಶಿಸಿದರು. ಗಾಂಧೀಜಿಯವರ ಪ್ರಭಾವ ಭಾರತದ ಗಡಿಯ ಆಚೆಗೂ ವ್ಯಾಪಿಸಿತು. ಅಹಿಂಸೆ ಮತ್ತು ನಾಗರಿಕ ಅಸಹಕಾರದ ಅವರ ಬೋಧನೆಗಳು ಪ್ರಪಂಚದಾದ್ಯಂತ ಪ್ರತಿಧ್ವನಿಸಿವೆ. ನ್ಯಾಯ ಮತ್ತು ಸ್ವಾತಂತ್ರ್ಯಕ್ಕಾಗಿ ಅಸಂಖ್ಯಾತ ಚಳುವಳಿಗಳನ್ನು ಪ್ರೇರೇಪಿಸಿದೆ. ಈ ದಿನವನ್ನು ನಾವು ಸ್ಮರಿಸುವಾಗ ನಾವು ಮನುಷ್ಯನನ್ನು ಮಾತ್ರವಲ್ಲದೆ ಅವರು ಬದುಕಿದ ತತ್ವಗಳನ್ನು ಸಹ ನೆನಪಿಸಿಕೊಳ್ಳೋಣ. ಅಹಿಂಸೆ, ಸಮಾನತೆ ಮತ್ತು ಸಾಮಾಜಿಕ ನ್ಯಾಯಕ್ಕೆ ನಮ್ಮ ಬದ್ಧತೆಯನ್ನು ಪುನರ್ರಚಿಸೋಣ. ಸಂಘರ್ಷಗಳು ಮತ್ತು ವಿಭಜನೆಗಳಿಂದ ನಾಶವಾದ ಜಗತ್ತಿನಲ್ಲಿ ಗಾಂಧೀಜಿಯವರ ಏಕತೆ, ಸಹಾನುಭೂತಿಯ ಸಂದೇಶವು ಎಂದಿಗಿಂತಲೂ ಹೆಚ್ಚು ಪ್ರಸ್ತುತವಾಗಿದೆ. ಶಾಂತಿ ಮತ್ತು ಸೌಹಾರ್ದತೆಯ ಅವರ ಆದರ್ಶಗಳು ಮೇಲುಗೈ ಸಾಧಿಸುವ ಜಗತ್ತನ್ನು ರಚಿಸಲು ನಾವು ಶ್ರಮಿಸೋಣ. ಗಾಂಧಿ ಜಯಂತಿಯ ಶುಭಾಶಯಗಳನ್ನು ಮತ್ತೊಮ್ಮೆ ಹೇಳುತ್ತಾ, ಅವರು ನಮಗೆ ಬೆಳೆಸಿದ ಸತ್ಯ ಮತ್ತು ಅಹಿಂಸೆಯ ಮಾರ್ಗದಲ್ಲಿ ನಾವೆಲ್ಲರೂ ನಡೆಯುವುದನ್ನು ಮುಂದುವರೆಸೋಣ ಅಂತ ಹೇಳುತ್ತಾ ನನ್ನ ಭಾಷಣ ಮುಗಿಸುತ್ತೇನೆ. ಧನ್ಯವಾದಗಳು. ಡಿಯರ್ ಫ್ರೆಂಡ್ಸ್, ಈ ಒಂದು ಭಾಷಣ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. Thank you for the watching.